ಈ ಬಾರಿ ಕಪ್ ನಮ್ಮದೇ ನಿನ್ನೆ ರಾತ್ರಿ ಮೂರುವರೆವರೆಗೂ ಭಾಳಷ್ಟು ನಿದ್ದೆಯನ್ನು ಕೆಡಿಸ್ಕೊಂಡು ನಿನ್ನೆ ನೋಡಿದ್ದೀನಿ ಯಾಕಂತಂದರೆ ತಾವು ನೋಡ್ತಿರೋಲ್ಲೋ ಐ ಪಿ ಎಲ್ ಗೊತ್ತಿಲ್ಲ ನನಗೆ ಕ್ರಿಕೆಟ್ ಅಂದರೆ ತುಂಬ ಇಂಟ್ರೆಸ್ಟು ನಿನ್ನೆ ಮುಂಬೈ ಮತ್ತು ಪಂಜಾಬ್ ನಡುವೆ ನಡೀತಾ ಇರುವಂಥ ಪಂದ್ಯದಲ್ಲಿ ಇನ್ನೂರ ನಾಲ್ಕು ಪಂಜಾಬ್ನವರು ಮಾಡಿದರು ಇನ್ನೂರ ನಾಲ್ಕು ಮುಂಬೈನವರು ಮಾಡಿದ್ರು ಮ್ಯಾಚ್ ಟಾಯ್ ಆಯಿತು ಹನ್ನೊಂದುವರೆ ಗಂಟೆ ರಾತ್ರಿ ಟಾಯ್ ಆದಮೇಲೆ ಇನ್ನು ಸೂಪರ್ ಓವರ್ ಆಗುತ್ತೆ ಸೂಪರ್ ಪವರ್ ಓವರ್ ಆಗುತ್ತೆ ಅಂತ ನಾನು ಅಂದ್ಕೊಂಡ್ರೆ ಇಡೀ ಮ್ಯಾಚನ್ನೇ ಮತ್ತೆ ಇಪ್ಪತ್ತು ಇಪ್ಪತ್ತು ಓವರ್ ಮ್ಯಾಚನ್ನೇ ಇಡೀ ಮತ್ತೆ ಆಡಿಸಿದ್ರು ಆಯಿತು ಅಂತ ಇಂಟ್ರೆಸ್ಟು ರಾತ್ರಿಯೆಲ್ಲ ಮತ್ತೆ ಮ್ಯಾಚ್ ನೋಡ್ಕೊಂಡು ಕೂತ್ಕೊಂಡೆ ಭಾಳಷ್ಟು ರೋಚಕವಾದಂಥ ಮ್ಯಾಚು ಎರಡು ಎರಡು ನೂರ ಏಳು ಪಂಜಾಬ್ನವ್ರು ಮಾಡಿದ್ರು ಮತ್ತು ಎರಡು ನೂರ ನಾಲ್ಕು ಮೂರು ಮುಂಬೈ ಇಂಡಿಯನ್ಸ್ ಮಾಡಿ ಒಟ್ಟಿಗೆ ಪಂಜಾಬ್ ಮತ್ತು ಆರ್ ಸಿ ಬಿ ಮಧ್ಯದಲ್ಲಿ ಮ್ಯಾಚ್ ಆಗ್ತಾಯಿದೆ ನಾನು ಚಾಮುಂಡೇಶ್ವರಿನಲ್ಲಿ ಬೇಡ್ಕೊಳ್ತೀನಿ ಈ ಬಾರಿ ಕಪ್ಪು ನಮಗೆ ಕೊಡಮ್ಮ ಅಂತ ನಂದು